ಸುದ್ದಿ ನನಗ ಹೇಳತೆ.
ಹೇಳತಾನ.
ಏ ಒಟ್ಟ ಅವ್ವ ಇಲ್ಲ ಅಂದೆ ಕುರಾಣದ ಒಳಗ, ಎಲ್ಲ ಅಪ್ಪನಿಂದ ಆಗೈತೆ ಅಂದಿ ನೀನು ಮಂದ್ಯಾಗ. ತಮ್ಮ ಕಬೀರದಾಸ್ರ ಒಂದ ಮಾತ ಹೇಳ್ಯಾರ ಜಗದಾಗ. ಏ ಮಾಕಿ ಕದಮಕ್ಕೆ ನೀಚೆ ಜನ್ನ ತಂತ ಆಗ ಹೇಳಿದ. ಏ ತಾಯಿ ಪಾದ ಕೆಳಗ ಸ್ವರ್ಗ ಐತೆ ಅಂದಾರ, ಮತ್ತ ಅವನ ಕೆಳಗ ಸ್ವರ್ಗ ಇದ್ದಂಗ ಆತ ಜಗದಾಗ. ತಮ್ಮ ಕಬೀರದಾಸರು ಒಂದು ಮಾತು ಹೇಳ್ಯಾರು,
ಏನಾತ್ರಿ? ಏನಂತ ಹೇಳ್ತಾರ ಕಬೀರ್ ದಾಸರ?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಹೌದ್ ಹೌದು.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳಿ ಇಟ್ಟಾರ ಅವ್ರ ಹೆಸರ.
ಹಾ ಇಟ್ಟಾರ್ಲೆ.
ತಾಯಿ ಪಾದ ಕೆಳಗೈತಿ ಅಂದಾರ ಅವ್ರ ಬಾಪಕಿ ಪಾವ್ಕಿ ನೀಚೆ ತಂದಿಲ್ಲ.
ಎಲ್ಲಿಲ್ಲ
ನಿಮ್ಮ ಅಪ್ಪನ ಪಾದ ತೆಳಗೈತಿ ಅಂತ ಅಂದಾರೇನ?
ಇಲ್ಲ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದ್ರ ನೀವು ಮೂರು ಮಂದಿ ಯಾರು ತೆಳಗ ಬಂದ್ರಿ?
ಯಾರ್ ತಡಕ್ ಬಂದ್ರಿ ಇವ್ರು ಮೂರು ಮಂದಿ?
ಮೇರಾ ಅಮ್ಮಾಕಿ ಪಾವ್ಕಿ ನೀಚೆ ನೀವು ಮೂರು ಮಂದಿ.
ಹಾ ಮತ್ತಿಲ್ಲೇ.
ನಿಮ್ಮ ಅಪ್ಪನ ಪಾದ ತೆಳಗ ನಾ ಇಲ್ಲ, ನನ್ನ ಪಾದ ತೆಳಗ ನೀ.
ಹೌದ್ ಹೌದ್ರಿ.
ಜನ್ನತ್ ಅಂದ್ರ ನಾ ಒಂದು ತಾಯಿ ಸ್ವರೂಪದ ತಮ್ಮ.
ಹಾ ಐತ್ ಐತ್ರಲ್ಲ.
ಆ ಹಂಗ ನೀ ಹೆಂಗ ಒಂದ ಜನ್ನತ್ ಅಂದ್ರ ತಾಯಿ ಸ್ವರ್ಗದ ಬಾಗಿಲನ ನಿಮ್ಮ ಅಪ್ಪ ಆಗ್ಬೇಕಾಗ್ಯದ.
ಹಾ ಹಾ ಹೆಂಗ? ಹೌದೌದ್ರಿ. ಹೌದ್ ಹೌದ.
ಇದನ್ನ ಬಿಟ್ರ ನೀ ಎಟ್ ಮಾಡ್ರು ಮತ್ತ ನನ್ನಲ್ಲೇ.
ಹಾ ಮತ್ತ ಇಲ್ಲೇ
ಇದನ್ನ ಬಿಟ್ರ ನಿನಗ ಕಡಿಯಾಕ ಕೆಲಸ ಇಲ್ಲ.
ಏನಿಲ್ಲ.
ಮತ್ತ ತಮ್ಮ ಇದನ್ನೆಲ್ಲ ಬಿಟ್ಟನ್ರಿ ಆ ಜೋಕುಮಾರ್ನ ಸುದ್ದಿ ಹೇಳತ್ತೆ ನೋಡ್ರಿ, ಕಣದಾಳ ಜೋಕುಮಾರ.
ಹೆಂಗ್ರಿ? ಹಾ ಏನ್ ಹೇಳತಾನು?
ಅವ ಬೆಂಡಿ ಹೊಲದಾಗ ಹೋಗಿ ಬಿದ್ದತ್ತ, ಅವ ಬೆಂಡಿ ಹೊಲದಾಗ ಹೋದ ಜಿಗದತ್ತ.
ಹಾ ನೀವು ಬೆಂಡೆಕಾಯಿ ತಿನ್ಲಿಲ್ಲತ್ತ.
ಏ ಇವೆಲ್ಲ ಬಿಟ್ಟು ಬಿಡು, ಜಾಲಿಕಾಯಿ ಬಿಡಿತಿದತ್ರಿ. ಮಾವಂದ್ ಗಜ ಜಾಲಿಕಾಯಿ ಬಡ್ದಾನಂತ, ಮತ್ತೆ ಇವಂಗೊಂದ್ ಗಜ ಬಡಿ ಅಂತ ಹೇಳ್ರಿ ಬೇನಕಾಯಿ ಇಲ್ಲಿ.
ಹಂಗ್ಯಾಂಗ?
ತಮ್ಮ ಅವನು ಬಾರ್ದ ನಿತ್ತತ್ರಿ, ಸೊಂಟಕ್ಕೆ ಸುತ್ತಿದ್ದತ್ತ, ಜಾಲಿಕಾಯಿ ಬಡಿತಿದ್ದತ್ತ ಇವ ಹೇಳ್ಯಾನ.
ಹಾ ಹ್ಞೂ ಹೇಳಾನು.
ಮಾ ಅವನ ವಂಶದವನದಿಲ್ಲ ನೀನು ಬಿ.
ಹಾ ಹಾ
ಮಾವಟ ಜಾಲಿಕಾಯಿ ಬಡ್ದಾನು, ನೀ ಅಟಿಲಿ ಬೇನಿಗೆ ಬೇನಕಾಯಿ ಬಡ್ದು ತೋರ್ಸ ನೋಡು ಆಗ್ತತೇನ?
ಹೊಡಿ ನೋಡೋನು.
ಅದರ ದಗದ ಬ್ಯಾರೆ ಐತಿ, ಅವ್ನು ಹುಟ್ಟಿದ ತಳನ ಬ್ಯಾರೆ ಐತಿ. ಅದು ಜೋಕುಮಾರ್ ಹುಟ್ಟಬೇಕಾದ್ರ ಒಂದು ಹುಟ್ಟಿದನ ಒಂದು ಬ್ಯಾರೆ ಯಾಕಲೆ ಯಾಕಲೆ ಹುಟ್ಟ್ಯಾನೋ.
ಹಾ ಹಾ ಹೌದೌದ್ರಿ.
ಎಲ್ಲ ನನ್ನಿಂದ ಆಗೈತಿನ ದೇವ್ರ ಬಾಳ ದೊಡ್ಡವ.
ಹಾ ಹಾ ದೇವ್ರು ಬಾಳ ದೊಡ್ಡ ಅಂತ ಹೇಳತ್ತಾನ.
ನಡಿಲಿ ದೇವ್ರ ಬದಲ ಅದಕ್ಕೆ ನಮ್ಮ ಅಂದೇವಾಡಿ ಗೈಬಿ ಸಾಬ್ರ ಏನು ಕೇಳ್ತಾರೋ ಇವು ಎಷ್ಟು ಅವ ಕೇಳಿದ್ದಲ್ಲ ಅಟ್ಟು ಎಲ್ಲ ಬಿಚ್ಚಿ ಕೊಟ್ಟದಿವ.
ಏನ್ ಕೇಳ್ತಾರಿ? ಹಾ ಹಾ
ಈಗ ಪ್ರಶ್ನೆದ ಗಂಟ ನಿನ್ನ ತಲೆ ಮ್ಯಾಗ ಇಡ್ತೀವಿ, ಬಾ ಮುಂದಿನ ಸಂಧಿಗೆ ಬಿಡುಗಡೆ ಮಾಡ್ಕೋತ ಬಾ.
ಹಾ ಹಾ
ದೈವೇ ದೇವರಂತ ಬಾಯಿ ಮಾಡತೆ, ಏ ಎಲ್ಲಿ ಅದನು ನಿಮ್ಮ ಏ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳು ಅವ್ರ ತಾಯಿ ತಂದೆ ಅಜ್ಜನ ಹೆಸರ ಮುತ್ಯನ ಹೆಸರ ಮೊಮ್ಮಗನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳು ಅವರ ತಾಯಿ ತಂದೆ ಅಜ್ಜನ ಹೆಸರ ಮುತ್ಯನ ಹೆಸರ ಮೊಮ್ಮಗನ ಹೆಸರ. ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರ ದೆವ್ವ ಬಡದತೇನೋ, ದೆವ್ವ ಹಿಡದ. ಮಾಡ್ರಿ ಒಮ್ಮೆ ಕೆಲಸ ಹಿಂಗ ಗಂಡಾಳದಿರಿ ಮೂರು ಮಂದಿ.
ಏ ಮಾಡ್ತಾರಲ್ಲ ಅವರು, ಹೆಂಗ ಮಾಡ್ಲತ್ತಾರು?
ಅವರು ಮಾಡ್ಲತ್ತಾರಲ್ಲ, ಎಲ್ಲವನು ಗುಡದಾಗ ಚೌಡ್ಕಿ ಬಾರಿಸಿದಂಗ ಬಿಟ್ಟು ಬಿಡದನ ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ ದಗದ.
ಹಾ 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 ಹಾ
ಸೂರ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪ ಆದ್ರ ಜಾಗದ ಮ್ಯಾಗ ಬ್ರೇಕ್ ಹೊಡೆದಂಗಾಗಿರ್ಬೇಕು ಗಾಡಿ.
ಹೌದ್ ಹೌದ್ರಿ.
ಇವ್ರು ಬ್ರೇಕ್ ಇವ್ರು ಬೇರೆ ರೀ, ಇವ್ರು ರೀ ತಮ್ಮ ಇಲ್ಲಿ ಬ್ರೇಕ್ ಹಚ್ಚಿರ ಹೋಗಿ ಬಾಗೇವಾಡಿ ಬಾಗೇವಾಡಿ ಊರಾಗ ನಿಂದಿರ್ತದ್ರಿ ಗಾಡಿ.
ಇವ್ರು ಗಾಡಿ ಹೆಂಗ? ಹಾ ಹೋ ಹೋ ಇವ್ರ ಗಾಡಿ.
ಹಂಗ ಹೋಗುದ್ರಿ ಅದು ಗೊಳ್ಳಂಗ ಗೊಚ್ಚಂಗ ಹಂಗ.
ಹಾ
ಅದಕ್ಕೆ ಏನೇನ ತಳ ಇಲ್ಲ ಏನ ಬುಡ ಇಲ್ಲ.
ಏನಿಲ್ಲ.
ಅದಕ್ಕೆ ಕೇಳ್ತಾರ ಕವಿಗಳ,
ಏನ್ ಕೇಳತ್ತಾರು?
ದೇವ್ರ ದೇವ್ರ ಅಂತ ದೆವ್ವ ಬಡದೈತೇನೋ.
ಹಾ ಹಾ ದೈವ ದೇವರತ್ತ ಬಾಯಿ ಮಾಡತ್ತೀರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಹೌದು,
ಯಾವ ಭಾಡ್ಯನ ಮಗ ಹರದಾನ ಅವನಿಗೆ ಹೇಳ ಅವ್ರ ತಾಯಿ ತಂದೆ ಹೆಸರಾತ ಕೇಳತ್ತಾರ.
ಪಕ್ಕ ಅವನ ತಾಯಿ ತಂದೆ ಹೆಸರು ಹೇಳೋದು ನೇಗ್ತಿತ್ತು ಬಂದ ಮುಂದಿನ ಸಂದಿಗೆ ಡಪ್ ಹಿಡಿ ಇರಿಕ ಸುಮ್ಮ ನಡಿ.
ಹೌದದು. ಹಾ, ನಿಮ್ಮ ಅಪ್ಪನ ಜಾತ್ರೆ ಇರ್ಲಿ, ಯಾವ ಜಾತ್ರೆ ಇರ್ಲಿ.
ನಿಮ್ಮ ಅಪ್ಪನ ಜಾತ್ರೆಯಾಗ ನಿಮ್ಮ ಅಪ್ಪನ ಸುದ್ದಿನ ಕೇಳತ್ತೀನಿ ನಿನಗ.
ಹಾ
ಮೈನಾಟ ಪಕ್ಕ ಬಿರಿಸಿಗಿಟ್ಟಿಲ್ಲ ನಿನಗೇನ ಪದಗಳು.
ಹೌದೌದ್ರಿ.
ನಾ ಜರ್ಕರ್ ಪದ ಎಲ್ರಿ ಅಟ್ ಬಿರಿಸಿಗೆ ತೊಗೊಂಡ್ರನ ಇದಕ್ಕೆ ಜಾಗ ಸಿಗಂಗಿಲ್ಲ ನಿನಗೆ ಇಂಗ್ಲೀಷ್ವರ್ ಊರಾಗ ಮೂರು ಮಂದಿಗೆ.
ಏನಾಗ್ತದ?
ಸುಮ್ಮಪ್ಪ ಇರ್ಲಿ.
ಹಾ ಹಾ
ದೇವ್ರ ದೇವ್ರ ಅಂತ ದೆವ್ವ ಬಡದತೆ,
ಏ
ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟು ಐತಿ ತಮ್ಮ ಅಂತ ಮ್ಯಾಲ ಜಂತಾರ ಎದ್ರ ತಂತಾರ.
ಆರು ಶಾಸ್ತ್ರ ಹದಿನೆಂಟ ಪುರಾಣ ಏಳ ಏ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದ ಸತ್ತಾರ ಅತ್ತಾರ ಮನೆಗೆ. ನಿನ್ನ ದೇವರಿದ್ದಾರ ಎಲ್ಲಿ?
ಅದರ ತೋರೆ
ನಿನ್ನ ಕಲಿಸಿದ ಗುರುವಿನ ಕರಸು, ನಿನ್ನ ದೇವರ ತೋರ್ಸುತ್ತಾನವ. ಈ ಪ್ರಶ್ನೆ ತಿಳಿದ ದೇವ ಕರಸು. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು ಸುಳ್ಳ
ಮಳ ಹುಡುಗನಿನ ಸುಳ್ಳ ದೇವರ ಸಮಳ ಹುಡುಗನೇನು ದೇವರ
ಸುಳ್ಳ ದೇವರಂತ ಮಳ್ಳ ಹುಡುಗ ನೀ ಕಣದಾಳದ.
ಹುಡುಗ ನೀನು ಕಣದಾಳ ಹುಡುಗ ನೀನು.
ಹೌದು ಹುಲಿ ಟೇಜ್ ರೊಕ್ಕ ನಮ್ಗ ಕೊಟ್ಟು ಹೋಗುದು ಬಂದಿತ್ತಪ್ಪು. ಅದಕ್ಕ ತಮ್ಮ
ಏನಾಗ್ತದ?
ದೇವ್ರ ದೇವ್ರಂತ ದೆವ್ವ ಬಡದತೇನೋ, ದೇವರಿರುವುದು ಯಾವ ಊರ?
ಹೌದು ಹೌದು.
ನಿನ್ನ ಕಣದಾಳ ಊರಿಗೆ ಮತ್ತ ದೇವ್ರಿರೋ ಊರಿಗೆ ಎಟ್ಟೈತಿ ಅಂತರ ಆತ ಕೇಳ್ತಾರ.
ಹಾ ಕೇಳತ್ತಾರು.
ಮತ್ತ ಒಂದ್ ಮಾತು ಹೇಳ್ರಿ ನಮ್ಮ ಕಣದಾಳದವರು, ದೇ ಅಂದ್ರ ದೇಹ ರಹಿತ, ವರುಣ ರಹಿತ,
ಏನಾಗ್ತದ? ಹಾ ಏನತ್ತ? ಹಾ ವ ಅಂದ್ರ ರು ಅಂದ್ರ ರೂಪ ರಹಿತ.
ನಾಮಿಲ್ಲ ರೂಪಿಲ್ಲ ಕಣ್ಣಿಗೆ ಕಾಣಂಗಿಲ್ಲ, ಏಕ ಅಲ್ಲಾದಿಂದ ಎಲ್ಲ ಲೋಕ ಆಗೈತತ್ರಿ.
ಹಾ ಹೇಳ್ಯಾನು.
ದೇವ್ರು ಒಬ್ಬ, ನಾಮ ಹಲವಾರು ಬಂದಾವ ತಾವ ಹೇಳ್ತಾನ.
ಹಾ ಹಾ ಹೇಳತ್ತಾನು.
ನನಗೊಂದ್ ಜರ ಸಂಶಯ ಬರ್ತದೆಪ್ಪ ಇದ್ರೊಳಗ.
ಏನ್ ಸಂಶಯ ಬರ್ತದ?
ದೇವ್ರು ಒಬ್ಬನದಾನು ಹಜಾರ್ ನಾಮದಾವ ಕಬಲು ಕೊಡುನು.
ಹಾ ಹಾ
ದೇವ್ರು ಒಬ್ಬನಲ್ಲ ನಿನ್ನ ಲೆಕ್ಕಲೆ ನೋಡ್ರ.
ಹೌದೌದ್ರಿ.
ಹಾ ದೇವ್ರು ಒಬ್ಬನದಾನು, ಅವಂಗ ಹಜಾರ್ ನಾಮ ಬಂದವನು ಲೆಕ್ಕನಿಂದ.
ಹಾ ಹಾ
ತಮ್ಮ ದೇವ್ರ ಜರ್ಕರ್ ಒಬ್ಬನ ಇದ್ದಂದ್ರ
ಏನಾಗ್ತದ?
ಮತ್ತ ಇಸ್ಲಾಂ ಧರ್ಮದಾಗ ಯಾಕೆ ಕುಂಕುಮ ಹಚ್ಚಂಗಿಲ್ಲ ದೇವ್ರಿಗೆ, ಹಿಂದೂ ಧರ್ಮದಾಗ ಯಾಕೆ ಕುಂಕುಮ ಹಚ್ತಾರು?
ಹಾ ಬೇಕಲ್ಲ.
ದೇವ್ರ ಒಬ್ಬನದಾನಿಲ್ಲಿವ.
ಹೌದೌದ್ರಿ.
ಮ ಎಲ್ಲಾ ದೇವ್ರಿಗೆ ಒಂದ ತರ ನಡ್ಕೋಬೇಕಾಗಿತ್ಲ.
ಏನ್ ನಡಿಬೇಕಲ್ಲ?
ಮ ಈ ದೇವ್ರಿಗೆ ಯಾಕೆ ಗಲೀಪ್ ಐತಿ, ಈ ದೇವ್ರಿಗೆ ಯಾಕೆ ಜೆಂಡಾದ ನಿಶಾನೆ ಐತಿ, ಯಾಕ ಎದ್ರ ಸಂಬಂಧ
ಹ್ಞೂ ಯಾಕ? ಹಾ ಅಲ್ಲಿ ಹಚ್ಚಬೇಕಲ್ಲ ಕುಂಕುಮ.
ಅಲ್ಲಿ ಕುಂಕುಮ ಹಚ್ಬೇಕಾಗಿತ್ತ? ದೇವ್ರೊಳಗ ಯಾಕೆ ಫರಕ್ ಮಾಡಿಟ್ಟಾರ ನಿನ್ನ ಕೇಳಕತ್ತೇನೆ.
ಹಾ ಹಾ
ದೇವ್ರೆಲ್ಲ ಒಂದ ಇತ್ತಂದ್ರ ಇದಕ್ಕೆ ಯಾಕೆ ಕುಂಕುಮ ಇಲ್ಲ, ಇದಕ್ಕೆ ಯಾಕೆ ಕುಂಕುಮ ಐತಿ?
ಹ್ಞೂ ಯಾಕ?
ಇದನ್ನ ಯಾಕೆ ಪೂಜೆ ಮಾ ಹಿಂಗ ಮಾಡ್ತಾರ, ಇದನ್ನ ಯಾಕೆ ಪೂಜೆ ಹಿಂಗ ಮಾಡ್ತಾರ, ಇದಕ್ಕೆ ಯಾಕೆ ಇಂಥ ಮಂತ್ರ ನುಡಿತಾರ, ಇದಕ್ಕೆ ನಸಿಕಿನಾಗೆ ದಜ ಕೊಡ್ತಾರ, ಈ ದೇವ್ರಿಗೆ ಯಾಕೆ ಗಂಟಿ ತಗೊಂಡು ಬಡಿತಾರು, ಈ ಧರ್ಮದವಾಗ ಯಾಕೆ ಗಂಟಿ ಇಲ್ಲ?
ಹೌದೌದ್ರಿ. ಹಾ ಇಲ್ಲಿ ಯಾಕೆ ಗಂಟಿಲ್ಲ?
ದೇವ್ರ ಒಬ್ಬ ಅದನ್ಲ, ನಿನ್ನ ಯಾಕಲೆ ದೇವ್ರ ಬೆಳೆಸ್ಲಕ್ ಬಂದೀನಿ.
ಏ ಬಂದಾನು.
ನಿಮ್ಮ ಅಪ್ಪನ ಜಾತ್ರೆಯಾಗ ನಿನ್ನ ನಿನ್ನ ಗಪ್ಪ ಮಾಡಿನ ಪಕ್ಕ ಪಕ್ಕ ಬಿಡಿಸೇಳು.
ಹಾ ದೇವ್ರು ಒಬ್ಬನ.
ದೇವ್ರು ಒಬ್ಬ, ನಾಮ ಹಲವದಂತಿ. ಈ ದೇವ್ರಿಗೆ ಯಾಕೆ ಗಂಟಿ, ಈ ದೇವ್ರಿಗೆ ಯಾಕೆ ಗಂಟಿ ಬಾರ್ಸಂಗಿಲ್ಲ, ಇವಂಗ ಯಾಕೆ ಕುಂಕುಮ ಇಲ್ಲ, ಇವಂಗ ಯಾಕೆ ಕುಂಕುಮದ?
ಹಾ ಯಾಕಿಲ್ಲ ಅಲ್ಲಿ ಗಂಟಿ? ಹಾ ಹಾ
ಯಾ ನಿನ್ನ ಭಕ್ತಿ ಪರಕ್ ಆಗೈತ್ಯೋ, ಯಾನ ದೇವ್ರ ನೀನ ಪಾಲ ಹರಿದಂಚ್ಕೊಂಡಿಯೋ, ಯಾ ನಿನಗೊಬ್ಬಗ ಹಂಗ ಮಾಡತ್ ಹೇಳ್ಯಾನೋ?
ಹಾ ಬೇಕಲ್ಲ. ಹಾ ಹಾ ಬೇಕಲ್ಲ.
ಏನ ಕಾರಣಕ್ಕ ದೇವ್ರ ಯಾನ್ ನಿನ್ನ ಭಕ್ತಿ ಪರಕ್ ಆಗೈತ್ಯೋ, ಯಾ ನೀನ ಪರಕ್ ಆಗ್ಯದ್ಯೋ?
ಏನ ಪರಮಾತ್ಮನ ಬೇರೇನೋ ಏನ ಅಲ್ಲನ ಬೇರೇನೋ?
ಇದನ್ನ ಹೇಳು.
ಹಾ ಹಾ
ಪರಮಾತ್ಮ ಬೇರೇನೋ ಏನ ಅಲ್ಲ ಬೇರೇನೋ?
ಹಾ ಬೇಕಲ್ಲ.
ಯಾಕಂದ್ರ ಜಗ ಹೇಳ್ತತಿ ಏಕಲ್ಲ ನಿಂದ ಲೋಕ, ನೀನು ಅದನ್ನ ಒದರ್ಲತ್ತಿದಿ.
ಹ್ಞೂ ಏಕಲ್ಲ ಹಜಾರ್ ನಾಮ ಒಬ್ಬನೇ ಶಂಕರ.
ಏಕಲ್ಲ ಹಜಾರ್ ನಾವು ಒಬ್ಬನೇ ಶಂಕರ, ಎಲ್ಲ ಶಂಕರನಿಂದ ಹುಟ್ಟೈತಿ ಅಂದಿ.
ಹಾ ಹಾ
ಮತ್ತ ಜರ ಒಳಗ ಯಾಕಂದ್ರ ನೋಡಪ್ಪ, ಶಾನೆ ಅದಿ, ಹರದೇಶಿ ಅದಿ, ನಾವು ಬನಿ ಒಟ್ಕೋತ ಹೋಗೋದೈತಿ, ನೀವು ಬನಿ ಹಿರ್ಕೋತ ಬರೋದೈತಿ.
ಹೆಂಗ ಶಾನೆ ಅದಾನ. ಹಾ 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 ಹೌದೌದ್ರಿ.
ಹಾ ನಾವು ಕೇಳತ್ತಿದೀವಿ ಬಂದ ಮುಂದಿನ ಸಂದಿಗೆ ಯಾಕೆ ಅದಕ್ಕೆ ಯಾಕೆ ಹಿಂಗ ಮಾಡ್ರಿ, ಇದಕ್ಕೆ ಯಾಕೆ ಹಿಂಗ ಮಾಡ್ರಿ,
ಹಾ ಬೇದ ಯಾಕೆ ಮಾಡ್ಯಾರಿ
ಬೇದ ಯಾಕೆ ಮಾಡಿರಿ ದೇವ್ರೊಳಗ ಬಂದ್ರ ಲಕ್ಷ್ಮಣ ಹೇಳುದು ಬರ್ದಿದ್ರ ನನಗೇನ್ ಆಗಂಗಿಲ್ಲ ಹಿಂದಕ್ಕೆ ಸರಿ,
ಹೇಳು. ಹಾ ಹಾ
ಆದ್ರ ನಮ್ಮ ಮುಂದೆ ನೋಡುನು ನೀ ಬಾಯಪ್ಪ.
ಹೌದೌದ್ರಿ.
ಮತ್ತೇನ್ ಹೇಳ್ತಾರೆ?
ಏನ್ ಹೇಳ್ತಾನು?
ದೇವ್ರ ಕೊಟ್ಟಾಗ ಎಲ್ಲ ನಡಿತೈತಿ ಜಗತ್ತ.
ಹಾ ಹೇಳತಾನ.
ಅಲ್ಲೋ ದೇವ್ರ ಕೊಟ್ಟಾಗ ಜಗ ನಡಿತೈತಿ ನೀ ಹೇಳ್ತೀಯ.
ಹಾ ಹಾ
ಮತ್ ದೇವ್ರ ದೇವ್ರ ಅನ್ಕೋತ ಕಣದಾಳ ಊರಾಗ ಕುಂಡ್ರಬೇಕು, ಇಂಗ್ಲೀಷ್ವರ್ದನ್ ರೊಕ್ಕ ಬರ್ತಿತ್ತು ನಮ್ಮ ಮನೆಗೆ ನೋಡ್ತಿದ್ನಿ.
ಹಂಗೆ ಹಂಗ.
ಕೈ ಕೆಸರ ಆದರೆ ಬಾಯಿ ಮೊಸರು, ಸತ್ಯನ ದುಡಿ ಚಂಜಿಕ ಪಗಾರ ಕೈಯಾಗ ಹಿಡಿ.
ಹೌದೌದ್ರಿ. ಹಾ ಹಾ
ಮ ನಾವು ದುಡ್ದು ನಾವು ತಿನ್ಬೇಕಾದ್ರೆ ಎಲ್ಲೈತಿ ಅದು ದೇವ್ರು?
ಏಕಲ
ಇಲ್ಲಿ ಬೆಳತನ ಹಾಡ್ಕೆ ಮಾಡಿದೆವು, ಹೊತ್ತು ಹೊಣ್ಲಾಕ ನಮ್ಮ ಪಗಾರ ಕೊಡ್ರಿಪ್ಪ ಅಂತ ಕೇಳಾಕ ನಾವು ಮಾಲಕರಾದೀವು.
ಮಾಲಕ್ರ.
ಯಾಕ ಡ್ಯೂಟಿ ಮಾಡಿದೆವು?
ಹೌದೌದ್ರಿ.
ಮ ನಾವು ದುಡ್ದು ನಾವು ಊಟ ಮಾಡ್ಬೇಕಾದ್ರೆ ನಿನ್ನ ದೇವ್ರು ಇದ್ರಾಗ ಏನು ಮಾಡ್ಲಾಕ್ತೈತಿ?
ಇಲ್ಯಾನ್ ಮಾಲತ ದೇವ್ರ.
ಕೂತೈತಿ ತೆಳಗ ಚೆಂಡಾಕಿ ಮನ್ಯಾಗ ಮುತ್ಯ ಸತ್ತಂಗ.
ಹಾ
ನಾವೇ ದುಡಿಯೋದು ನಾವೇ ಊಟ ಮಾಡುವ,
ಊಟ ಮಾಡುವಾಗ
ಏ ನಿಮ್ಮ ದೇವರ ಪಾಲ ಎಲ್ಲೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವೋ, ನಿಮ್ಮ ಎಲ್ಲೈತಿ
ಸುಖ ಸುಖ ಕೋತ ಕೇಳಕೋತೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ ನಿಮ್ಮ ಎಲ್ಲೈತೆ ಕೇಳಕೋ.
ಮೋತೆ ಕೋತ ಕೇಳಕೋತೆ.
ನೀನೇ ದೇವರಂತ ಯಾರ ಅರಿತಾರ?
ಯಾವ ಹರಿತನ ಹೇಳೋ,
ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ?
ಯಾವ ಹರಿತನ ಹೇಳೋ.
ನೀನೇ ದೇವರಂತ ಯಾರ? ಏ ದೇವರನ್ನು ಮಾತ ಬ್ಯಾರೇ ದೇ ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತೈತಿ ಏನ ಉಣತೈತಿ ಹ್ಯಾಂಗ? ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತೈತಿ ಏನ ಉಣತೈತಿ ಹ್ಯಾಂಗ? ನಿನ್ನ ದೇವರಿದ್ದರ ಇರಬೇಕು ನಿಮ್ಮ ಹರದಾಸರ ಕೋಲ್ಯಾಗ. ನಿನ್ನ ದೇವರ ಹೊರಗ್ಯಾಕ ಬಂದ ನೀರ ಕುಡಿಯೋ ತೆಂಗಿನ ಪಾಟ್ಯಾಗ. ಇದ್ರ ಉತ್ತರ ಕೊಡು ಕೆಳಗೇಡಿ ತಿರಕ ಸೋಟ್ಯಾಗ. ಏ ನನಗ ಕೂನ ಇಲ್ಲೋ ನಿನ್ನ ದೇವರ, ನನಗ ಕೂನ
ನಿಮ್ಮ ದೇವರ ನನಗ ಕೊಡ ಇಲ್ಲ, ನಿಮ್ಮ ದೇವರ
ನನಗ ಕೂನ ಇಲ್ಲೋ ನಿನ್ನ ದೇವರ ತಮ್ಮ ನಿಮ್ಮ ದೇವ.
ತಮ್ಮ ನಿಮ್ಮ ದೇವರ.
ನೀ ನುಡಿಸುದು ಇದ ಡಪ್ಪ, ನಾವು ನುಡಿಸುದು ಇದ ಡಪ್ಪ.
ಹಾ ಹಾ ಹೌದ್ ಹೌದು.
ಕರೆ ನಾದ್ ಹೆಂಗ ಚೇಂಜ್ ಆಗ್ತತಿ ನೋಡಿ ಯಾರ ಕೈಯಾಗ ಬಂದ ಬಳಕ.
ಹಾ ಹಾ ಬೇಕಲ್ಲ.
ಇದು ನಿಂದ ಡಪ್ಪ ಕರೆ ನಾನು ನನ್ನ ಕೈಯಾಗ ಹೆಂಗ ನುಡಿಲ ಆಯ್ತು ನೋಡಿ ಲಕ್ಷ್ಮಣ.
ಅದೇನ ಡಪ್ಪನ ಗಂಡನ?
ಏ ಇಲ್ಲ, ಮಾತು ಎದಕ್ಕೆ ಹೇಳತ್ತೀನಿ ಗೊತ್ತತ್ತೇನ?
ಹ್ಞೂ. ಹಾ ಎದಕ್ಕ?
ಡಪ್ಪ ನುಡಿಸವ್ರ ತ್ಯಾಕೈತಿ ಒಳಗ್ ಕೈಯಾಗ ಹೆಂಗ ಏನ್ ಮಾಡ್ರಿ ಏನಾಗ್ತತಿ ಅನ್ನೋದು.
ಹಾ ಹಾ ಹೆಂಗ ಮಾಡ್ಲತ್ತಾನು?
ಇವ್ರು ಮಾಡ್ಲತ್ತೇರ್ಲೆ ಕೊಟ್ಟಟ್ಟು ಕೊಡು ಬಿಟ್ಟಟ್ಟು ಬಿಡು ನಡೀತನ ಮುಂದಕ್ಕಂದಂಗ ಕಿವ್ರು ಮಾಡೋದಾಗತ್ತಮ್ಮ.
ಹಾ ಹಾ
ಹ್ಞೂ, ಮತ್ತ ಇದು ಅಲ್ಲದ ಏನು ಹೇಳೇನ್ರಿ ತಮ್ಮ?
ಏನ್ ಹೇಳ್ತಾನು? ಹಾ
ಗಣಪತಿದೊಂದು ಸುದ್ದಿ ಕೇಳಿದ್ವಿ ನಾವು.
ಹಾ ಹೆಂಗ?
ಏನ್ ಹೇಳ್ರಿ ಅವ್ರ ಆ ಮಾತಿಗೆ?
ಏನ್ ಹೇಳ್ತಾನು?
ಗಣಪತಿದ ನಿನ್ನ ಪಾರ್ವತಿ ಎಷ್ಟು ದಿವಸ ಜಳಕ ಬಿಟ್ಟು ಕೂತಿಳು ಮನ್ಯಾಗತ್ತ.
ಹಾ ಹಾ ಹ್ಞೂ ಎಷ್ಟು ದಿನ ಝಳಕ ಬಿಟ್ಟಿದ್ರು ಅಂತ ಕೇಳತಾನ.
ಪಾರ್ವತಿ ಅಂದ್ರ ಆದಿಶಕ್ತಿ ಪಾರ್ವತಿ ಅಂತ ನಿನಗೆಲ್ಲಿ ಹೇಳಿ ನಾನು ಪಾರ್ವತಿ ತಯಾರು ಮಾಡ್ಯಾಳ ಅವನ.
ಹಾ ಹಾ
ಹುಚ್ಚ ಪ್ಯಾಲಿ ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಅದಾನವ.
ಹಾ ಅದಾನ್ರಲೇ.
ನೋಡ್ಬೇಕಾದ್ರ ಗಣಪತಿ ಪಾರ್ವತಿ ಪರಮಾತ್ಮನ ಲಗ್ನದೊಳಗ ಅಲ್ಲಿ ಮೊದಲು ಕೂತದ ನಾವು ಲಗ್ನದೊಳಗ ಅದಾನವ.
ಹೆಂಗ? ಹಾ ಅದಾನು.
ಪಾರ್ವತಿ ಇರೋಕ್ಕಿಂತ ಮೊಟ್ಟ ಮೊದಲಿಗೆ ದ್ರಾಕ್ಷಾಯಣಿ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಅವತಾರ ಇತ್ತು ನಂದ.
ಹಾ ಹಾ ಏನಾತು?
ನೋಡು, ಕ್ರತ ತ್ರೇತ ದ್ವಾಪಾರ ಕಲಿಯುಗ, ನೀ ಹೆಂಗ ಅವತಾರ ತಾಳ್ಕೋತ ಬಂದಿ ನೋಡ.
ಹಾ ಹಾ
ನಿನ್ನ ಬೆನ್ನು ಬಿಟ್ಟೇ ಇಲ್ಲ, ಆಕಿನೂ ಅವತಾರ ತಾಳ್ಕೋತ ಬಂದಾಳ.
ಏ ಅದಾನ್ರಲೇ.
ನಿನ್ನ ಹಿಂಬಾಲ ಬೆನ್ನು ಬಿಟ್ಟಿಲ್ಲ ತಮ್ಮ.
ಹಾ ಹಾ ಹೆಂಗ?
ನನಗೊಂದು ಮಾತು ಕೇಳ್ರವ್ರು, ನಿನ್ನ ಆದಿಶಕ್ತಿ ಎಷ್ಟು ದಿವಸ ತನಕ ಜಳಕ ಬಿಟ್ಟು ಕೂತಿಳು ಇಟ್ಟು ಮೈಯಾನ ಮಣ್ಣು ಬರ್ಬೇಕಾದ್ರ.
ಏನ್ ಕೇಳ್ಯಾನು? ಹೌದೌದು.
ನಿನಗೊಂದು ಮಾತು ಹೇಳ್ತಾನೆ ಕೇಳ್ತಮ್ಮ.
ಹೆಂಗ?
ಈಗ ಸದ್ದ ಹೆಂಗಾತತಿ, ಜರ ಬೆವ್ರು ಬಿಟ್ಟು ಮೇಲತ್ತ ಬರೇ ಕೈ ಹೆಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳಿ ಅಟ್ಟು ಮನ ಹೊಂಡತತಿ.
ಹಾ ಏನಾಗ್ತದ?
ಎದಕ್ಕ?
ಎದಕ್ಕ?
ಇದು ಮೂರುವರಿ ಮರ ಮೊಳ ಶರೀರ ಐತಿ ಬರೇ.
ಹೌದೌದ್ರಿ.
ಮೂರುವರಿ ಮೊಳ ಶರೀರ ಒಳಗಿಂದ ಕೈ ಹೆಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳಿ ಅಟ್ಟು ಮಣ್ಣರಿ ಸಹಜ ಹೊಂಡತತಿ ಮನುಷ್ಯನಲ್ಲಿ.
ಏ ಹೊಂಟದ?
ಇನ್ ಇದು ಮೂರುವರಿ ಮೊಳ ಐತಿ, ಇನ್ನು ಇಪ್ಪತ್ತೆಂಟು ಮೊಳ ಹಿಡ್ಕೊಂಡು ಬಾಲ ನೋಡು ಯಾವ ಲೆಕ್ಕಲೆ ಬರ್ತತಿ ಮನುಷ್ಯ.
ಹಾ ಹೆಂಗ?
ಕ್ರತ ತ್ರೇತ ದ್ವಾಪಾರ ಸದ್ದ ನಡೆದದ ಕಲಿಯುಗ.
ಹಾ ಹಾ ಕಲಿಯುಗ ನಡೆದದ.
ಕ್ರತಾಯುಗದಾಗ ಎಷ್ಟು ಮೊಳದಿತ್ತು ಶರೀರ?
ಎಷ್ಟು ಮರದಿತ್ತು?
ಇಪ್ಪತ್ತೆಂಟು ಮೊಳ ಶರೀರ ಇತ್ತು. ಲಕ್ಷ ವರ್ಷ ಆಯುಷ್ ಇತ್ತು.
ಹಾ ಹಾ ಇಪ್ಪತ್ತೆಂಟು ಮರ ಇತ್ತು ಶರೀರ.
ಒಂದು ಲಕ್ಷ ವರ್ಷ ಆಯುಷ್ ಇತ್ತು.
ಹೌದೌದ್ರಿ.
ಇಪ್ಪತ್ತೆಂಟು ಮೊಳ ಎಲ್ಲಿ ಕ್ರತಾಕಾತು.
ಹಾ ಹಾ
ಇನ್ನ ತ್ರೇತಾದಾಗ ಬಂದು ಹದಿನಾಲ್ಕು ಮೊಳ ಉಳಿತು.
ಹದಿನಾಲ್ಕು ಮರ ಉಳಿತ.
ಲಕ್ಷದಂದ ಒಂದು ಪೂಜೆ ಹೋತು ಸ ಹತ್ತು ಏನ ತಮ್ಮ ಎಟ್ಟು ಬತ್ತು?
ಹಾ ಹಾ ಎಷ್ಟು ಉಳಿತು? ಒಂದು ಲಕ್ಷದ ಅಂದ ಹತ್ತು ಉಳಿತು.
ಹತ್ತು ಉಳಿತು.
ಹಾ ಹಾ ಯಾಕ?
ಹಾ, ಯಾಕಂದ್ರ ಇಪ್ಪತ್ತೆಂಟು ಮೊಳದೊಳಗಿಂದ ಅರ್ಧ ಕಮ್ಮಿಯಾಗಿ ಬಂದಿಲ್ಲಿ ತ್ರೇತಾಯುಗಕ್ಕೆ ಹದಿನೇಳು ಹದಿನಾಲ್ಕು ಮೊಳ ಶರೀರ ಆತು.
ಹದಿನಾಲ್ಕು ಮರ ಉಳಿತಿರ್ಲ,
ಅದ ದ್ವಾಪಾರಕ್ಕೆ ಬತ್ತು ಏಳು ಮೊಳ ಶರೀರ ಆತು.
ಏಳು ಮರ ಶರೀರ ಉಳಿತ.
ಕಲಿಯುಗ ಬತ್ತು ಮೂರುವರೆ ಮೊಳ ಉಳಿತು.
ಮೂರುವರೆ ಮಳ ಉಳಿತೀಗ.
ಬರೇ ಕೈ ಹಚ್ಚಿ ತಿಕ್ಕಿದ್ರ ಮೂರುವರೆ ಮೊಳ ಶರೀರ, ಇದ್ರೊಳಗಿನ ಒಂದು ಶಾವಂಗಿ ಎಳಿ ಮನ ಹೊಂಡ್ತದ.
ಹೌದೌದ್ರಿ.
ಮ ಇಪ್ಪತ್ತೆಂಟು ಮೊಳದ ಶರೀರದೊಳಗಿಂದ ಒಂದು ಅಡಿಕೆ ಮನ ಹೊಂಡಿರ್ಲಕ್ಕಿಲ್ಲ ರೀ ಮೈಯಂದ.
ಏ ಹೊಂಡ್ಬೇಕಲ್ಲ.
ಒಮ್ಮೆ ಎಣ್ಣೆ ಹಚ್ಚಿ ಉಳ್ಯಾ ಉಳ್ಳಾಡ್ಸತ್ತೀವಿ ಇಲ್ಲಿ ಇಂಗ್ಲೀಷ್ವರ್ದಾಗ ನೀನು. ಇದು ಶರೀರ ಆಗೋದನ್ನ ಮಣ್ಣಿನಿಂದ ತಯಾರಾಗೈತಿ. ಇದು ನಿನ್ನ ಶರೀರ ಆದ್ರೂ ಮಣ್ಣಿನಿಂದ ತಯಾರಾಗೈತಿ ತಮ್ಮ.
ಹೌದೌದ್ರಿ.
ಇದು ಮಣ್ಣಿನಿಂದ ತಯಾರಾಗಿರುವಂಥ ಶರೀರ ಒಳಗಿನ ಮಣ್ಣ ಹೊಂಡತತಿ ವಿನಃ ಮತ್ತೊಂದು ಚೀಸ್ ಹೊಂಡ್ಲಕ್ಕಾಗ್ತತೇನ?
ಹಾ ಹಾ. ಏನಿಲ್ಲ.
ಹಂಗ
ಹೆಂಗ?
ತಾಯಿ ಆದಿಶಕ್ತಿ ಮಾಡಿರುವ ಮತ್ತಿನ ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರ.
ಹಾ ಹೇಳ್ತಾರಲ್ಲ.
ತ್ರಿಕಾಲ ಜ್ಞಾನಿ ಪರಮಾತ್ಮ
ಏನಾತು?
ನನ್ನ ಹೆಂಡತಿ ಒಂದು ಮನ್ಯಾಗ ಗೊಂಬೆ ತಯಾರು ಮಾಡಿಟ್ಟಾಳ, ಇದು ನನ್ನ ಮಗ ಐತಿ ಅನ್ನೋದು ಅರು ಆಗ್ಬೇಕಾಗಿತ್ತಲ್ಲ. ತ್ರಿಕಾಲ ಜ್ಞಾನಿ ಇದ್ದಿಲ್ಲ ನೀ,
ಹಾ ಹಾ ಅರು ಆಗ್ಬೇಕಲ್ಲ.
ತ್ರಿಲೋಕ ಸಂಚಾರ ಮಾಡುತ್ತ ಹೋಗಿದ್ದಿಲ್ಲ.
ಹಾ ಹಾ.
ಇದು ನನ್ನ ಮಗ ಐತಿ, ನನ್ನ ಮಗನ ಹೊಡಿಬಾರ್ದು ಅನ್ನೋದು ನಿನಗೆ ಯಾಕೆ ಅರು ಆಗಲಿಲ್ಲ?
ಏ ಅರು ಆಗ್ಬೇಕಲ್ಲ.
ಶಿಶು ಹತ್ಯೆ ಮಾಡಿದ್ಯಪ್ಪ ಅಂತಂದ್ರ ಘೋರ ಪಾಪ ಆತದು.
ಹೌದು ಹೌದು.
ನಮ್ಮ ನಿಮ್ಮಂತ ನರಮಾನವರ ಪಾಪ ಮಾಡ್ತಾವ. ಯಾಕಂದ್ರ ಕರ್ಮ ಧರ್ಮ ನ್ಯಾಯ ನೀತಿ ಇದ್ರ ಸಂಗಟ ಕಟ್ಕೊಂಡು ಬಂದದ.
ಹಾ ಹಾ.
ಮ ನಿಮ್ಮ ದೇವರು ಕೂತ್ಕೊಂಡು ಶಿಶುವಿನ ಹತ್ಯೆ ಮಾಡ್ತತಿ ಅಂದ್ರ ನೀ ಹೆಂಗ ದೊಡ್ಡವಾಗ್ತೀವೋ ತಮ್ಮ?
ಎಲ್ಲಿ ದೊಡ್ಡ ಅವನಿ?
ಮತ್ತ ಪಾರ್ವತಿ ಏನ್ ಮಾಕಿ ಆದಿಶಕ್ತಿ ಏನ್ ಮಾಡ್ಲತ್ರಿ?
ಹಾ ಹಾ.
ಏ ಮತ್ತ ನನ್ನ ಮಗನ್ ನನಗೆ ಜೋಡಿಸೇ ಕೊಡ್ರಿ, ಇರ್ಲಿಕ್ಕ ನನಗೆ ಒಟ್ಟ ಕೈಕಾಲು ಬಿದ್ದ ಅಳ್ಳಾತಳತ್ತ. ಕೈಕಾಲು ಬಿದ್ದಕ್ಕೆ ಒತ್ತಾಳತ್ ಯಾವ ಪುರಾಣದೊಳಗೆ ಬರ್ತೈತಿ?
ಬೇಕಲ್ಲ.
ಕೈಕಾಲು ಹಿಡಿದು ಒತ್ತಾಳ ಆಕಿನಿಂದ ಸ್ವತ್ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟು ನಿತ್ತಾಳಕಿ ನಿನ್ನ ಮುಂದೆ.
ಏನಿಲ್ಲ. ಅವಾಗ ಇವ್ರು ಪರಮಾತ್ಮ ಏನಂದಾನ?
ನಾಯಿ ಕುನ್ನಿಗತ್ತೆ ಓಡಾಡ್ತಿದ್ರ ಆಕಿ ಮುಂದಿವ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡಿ.
ಹಾ ಹಾ
ಸುಮ್ಮನೆ ನನಗೆ ದುರ್ಗೆ ಅವತಾರ ತೊಡ್ಲಕ್ ಹಚ್ಚಬೇಡ.
ತೊಟ್ಟಿರಲ್ಲ ಮತ್ತ.
ನಾ ದುರ್ಗೆ ಅವತಾರ ತೊಟ್ನಿ ಅಂದ್ರೆ ನಿನ್ನ ಕ್ವಾಣಿನ ಹಲಾಲಾದಂಗ ಆದಿತ್ತು ಜನ್ಮ.
ಹಾ ಹಾ ಹಾ.
ತಮ್ಮ ಸ್ವತಃ ನಿನ್ನ ಪ ಬ್ರಹ್ಮ ವಿಷ್ಣು ಮಹೇಶ್ವರ ಸಾಕ್ಷಾತ್ ಆದಿಶಕ್ತಿ ಪರಮಾತ್ಮ ನನ್ನ ಮಗ ಹೆಂಗೆ ತಂಗ ತಯಾರು ಮಾಡಿ ಕೊಟ್ಟಿ ಪಾಡ.
ಏನ್ ಮಾಡ್ಯಾರ? ಹಾ ಏನಂದಾರು? ಪಾಡ.
ಕಾಳಿ ಅವತಾರ ತೊಟ್ಟ ಮೂರು ಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡ್ತಾನೆ, ಬೆಂಕಿ ಮಳಿ ಸುರಿತಾನ ಅವತಾರ ತಾಳಿ ನಿತ್ತಳು.
ಏನಾತ ಅವಾಗ?
ಅಲ್ಲಿಗೆ ಇಲ್ಲಿಗೆ ಯಾವಾಗ ಅವತಾರ ತಾಳಿ ಕೈಯಾಗ ತ್ರಿಶೂಲ ತಗೊಂಡ ನಾಲಿಗೆ ಹೊರಗೆ ತೆಗೆದು ನಿತ್ತಳು ನೋಡ.
ಅವಾಗ
ಇವ್ರಪ್ಪನ ಟಾಕೆಡಿಲ್ಲ ಆಗಿದ್ದು ಓಡಾಡಿ ಓಡಾಡ್ತಿದ್ದು ತೆಳಗ.
ಹೌದ್ ಹೌದಾ.
ಯವ್ವ ಮೊದಲು ನೀ ಶಾಂತಾಗ, ನೀ ಶಾಂತಾಗ, ನೀ ಹೇಳ್ದಂಗ ಕೇಳ್ತ ನಿನ್ನ ಕೂಸ್ ನಿನ್ನ ದಾಸದನ್ನೇ ಇವತ್ತ ಹೇಳಿ ತೆತ್ತಿಸ್ ಕೋಟಿ ದೇವಾನ ದೇವತೆಯರ ಬಂದಕ್ಕೆ ಪಾದಕ ಯಾವಾಗ ಶರಣಾಗ್ಯಾರ ನೋಡು.
ಹಾ ಹಾ. ನೀ ಶಾಂತ ಆಗು. ಹಾ ಹಾ ಹಾ. ಅವಾಗ
ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳ್ತಾನೆ, ಏ ಈಗಿನೀಗ ಹೋಗ್ರಿ ಮೊದಲು ಉತ್ತರ ದಿಕ್ಕಿಗೆ ಯಾವ್ದ್ಯಾಕ ಮನ್ಕೋವತ್ಯಾಕ ಪ್ರಾಣಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಪ್ರಾಣಿ ರುಂಡ ತಗೊಂಡು ಬರೋಗ್ರಿ ಅಂದ.
ಹಾ ಹಾ ನೀವು ಹೋಗ್ರಿ. ಹಾ ಅವಾಗ
ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿತ್ತು ಆನಿ ರುಂಡ. ಆನಿ ರುಂಡ ತಂದು ಹಚ್ಚಿದ ಮ್ಯಾಲ ಗಣಗಳಪತಿ ಗಣಪತಿ ಈ ಕಡೆ ಅಲ್ಲಿ ಕಡೆ ತಳದಾಗ ನೀ ಮಂಗಳ ಮೂರ್ತಿ ನಡ್ಬಾರಕ್ ಬಂದ ಗಣಪತಿ ಆಗಿದ್ದೀನಿ.
ಹಾ ಈಚೆ ಕಡೆ. ಹಾ ತರದಾಗ ಮಂಗಳ ಮೂರ್ತಿ.
ಮತ್ತ ಅವ ಹೇಳ್ತಾನ್ರಿ ಕೈ ಕಾಲು ಬಿದ್ದಾಳತ್ತ ಪಾರ್ವತಿ ಒಂದು.
ಹ್ಞೂ ಇವು ಹೇಳತ್ತಾನು
ಪಾರ್ವತಿ ಸಂಬಂಧ ನಿಮ್ಮ ಅಪ್ಪ ಎಷ್ಟೋ ದಿವ್ಸ ತಕ ತಪ್ಪಾಗ ಇದ್ದಾನ.
ಹೆಂಗ?
ಮೇಲಾಗಿ ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಿನಿ ಯಜ್ಞ ಕೊಂಡದೊಳಗೆ ಹಾರಿ ತನ್ನ ಪ್ರಾಣ ಕೊಟ್ಟಾಗ ಪರಮಾತ್ಮ ಸುಮ್ಮ ಕುಂಡ್ರಬೇಕಾಗಿತ್ತ, ಹೆಣ್ತಿ ಬ್ಯಾಡದವ.
ಹಾ ಹಾ. ಓ ಏನ್ ಮಾಡಿದ್ರು ಪರಮಾತ್ಮ?
ಮೈಯೆಲ್ಲ ಬೂದಿ ಬಡ್ಕೊಂಡು ರುದ್ರಾವತಾರ ತೊಟ್ಟು ಕುಣದದಿ, ಹೊಳ್ಳಿ ಗದಿಗೆ ಬರೋ ತಾಕತ್ತಾಗಿಲ್ಲ ನಿನಗ.
ಆಗಿಲ್ಲ.
ಹೊಳ್ಳಿ ನಿನ್ನ ನಿನ್ನ ಗದಿಗೆ ಬಂದಿಲ್ಲ, ಕೈಯಾಗ ಸುಟ್ಟಿರುವಂತ ದೇಹ ತಗೊಂಡು ಅಳ್ಕೋತ ತಿರುಗುತ್ತಿದ್ದಿ.
ಏನಿಲ್ಲ. ಹೌದ್ ಹೌದು.
ಅವಾಗ ವಿಷ್ಣು ಇದ್ದ ವಿಚಾರ ಮಾಡಿದ, ಸುಟ್ಟಿರುವಂತ ದೇಹ ತಗೊಂಡ ಪರಮಾತ್ಮ ತಿರುಗಲತ್ತ, ಏನು ಲಯ ಮಾಡೋರು ಇಲ್ಲಾಂದ್ರೆ ಹೆಂಗ ಮಾಡ್ಲತ್ತ ಹೇಳಿಕಿಸಿ ನಿಂತ ಕಾಳಜಿ ಮಾಡ್ಲತ್ತ.
ಹಾ ಹಾ. ಏನಾತ ಅವಾಗ?
ತನ್ನ ಕೈ ಒಳಗಿರುವಂತ ಸುದರ್ಶನ ಚಕ್ರದಿಂದ ಈ ಏನ ಐವತ್ತೊಂದು ಭಾಗ ಮಾಡಿದ, ಐವತ್ತೊಂದು ಶಕ್ತಿ ಪೀಠ ಆಗಿ ಭೂಮಿ ತಲೆ ಮಗುಳಿವಾತು ಉಳಿಲ್ಬೇಕಾತು.
ಹಾ ಹಾ. ಹೌದೌದ್ರಿ.
ಕಾಳಿ ಆದಕಿನು ನಾನ, ಕಂಟೆಗಿನ ಕರಿಯವಿದ್ದಕಿನು ನಾನ, ದುರಿಗೆ ಆಗ್ಲಿ ಕಾಳಿ ಆಗ್ಲಿ ಲಗಮವಾಗ್ಲಿ ಲಕ್ಕವಾಗ್ಲಿ ದ್ಯಾಮವಾಗ್ಲಿ ಶೆಟ್ಟಿವಾಗ್ಲಿ ಹಿಂಗೆಲ್ಲ ಒಂದೊಂದು ಅವತಾರ ಒಂದೊಂದು ಪಿಂಡದಿಂದ ಒಂದೊಂದು ಒಂದೊಂದು ಅವತಾರ ಹಾಕೋತ ಬರ್ಬೇಕಾತ ನಂದ.
ಹಾ ಹಾ. ಹಾ ಹಾ. ಹೌದೌದ್ರಿ.
ಅದಕ್ಕೆ ತಮ್ಮ ಹಿಂಗ ಹೆಸರು ಬಂದಾವ ನನಗ.
ಹಾ ಹಾ. ಏ ಬಂದವ್ರಲೇ
ಅದಕ್ಕೆ ಇದಲ್ಲದ ಇನ್ನೊಂದ್ರಿ, ಎಲ್ಲ ನನ್ನಿಂದ ಆಗೈತಿ ನಾ ಮಾಡೇನಿ ಅಂತ ಹೇಳ್ದಿ.
ಹೆಂಗ? ಏನ್ ಮಾಡ್ಯ ನೀವು?
ಮತ್ತ ಅಲ್ಲಿ ಬೂದಿ ಬಡ್ಕೊಂಡು ರುದ್ರಾವತಾರ ತೊಟ್ಟ ಕುಣಿದೇನು ಕೊಳೆಂಬಿದಿತ್ತು, ಹೆಣ್ತಿನ ಬೇಡಾಗಿಲ್ಲ ನಿನಗ.
ಓ ಹಾ. ಹ್ಞೂ, ಯಾಕೆ ಮತ್ತ್ಯಾಕ ಓಡಿ ಬಂದಿ?
ಮಂದಿಗೆ ಹೇಳುದ್ರಿ ಬದನೆಕಾಯಿ ತಿನ್ನಬೇಡ್ರಿ ಅಂತ ಹೇಳಿ ಅಡಗಾಯಿ ಮಾಡಿ ತಿನ್ನೋದು.
ಹಾ, ಏನತ್ತ? ಹಾ, ಇವ್ರ
ಯಾರಿಗೆ ಕಲಿಸ್ಲತ್ತೀರಿ ಇದನ್ನ? ಎಂಟರದಾರ ನೀ ಪಕ್ಕಾ ತಿಳಿದ್ರ ವಿಷಯ ಬಿಡುಗಡೆ ಮಾಡ, ಇರ್ಲಿಕ್ಕಂದ್ರ ಇದನ್ನ ಬಿಟ್ಟು ಬಿಡುವ, ಇದು ಸರಿ ಬರಂಗಿಲ್ಲ.
ಹಾ ಬೇಕಲ್ಲ. ಹಾ, ಬಿಡುಗಡೆ ಮಾಡು. ಹಾ ಹಾ.
ಯಾಕಂದ್ರ ಈಕಿನ ಅದನ್ನ ಮಾಡ್ತೇನ್ರಿ, ಮತ್ತ ಯಾನ ಇವ್ ಹಾಡ್ಕಿ ಮಾಡಿದ್ರ ಹೆಂಗ ಆತತ್ರಿ?
ಹಾ. ಡಪ್ಪ ಬಾರಿಸ್ರೆ ಹೆಂಗ ಆಗ್ತೈತ?
ಇವ್ ಡಪ್ಪ ಬಾರಿಸಿದ್ರ ಮದ್ದಿನ ಬಿಸಿಲಾಗ ಬುಟ್ಟಿ ಬಡಿಯಾಗ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ರಿ.
ಹ್ಞೂ.
ಯಾರ ಬುಟ್ಟಿಯಾಗ ಯಾರ ಕೋಳಿ ಡಬ್ಬ ಹಾಕ್ಲಾಕಿದ್ದದಿ?
ಹಾ, ಬೇಕಲ್ಲ.
ಆ ಬುಟ್ಟಿನೂ ನಮ್ದ,
ಬುಟ್ಟಿನೂ ನಮ್ಮದ.
ಒಳಗ ಡಬ್ಬ ಹಾಕವ್ರ ಹುಂಜುನು ಅದು ನಿನ್ನ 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 ಹುಂಜ ಡಬ್ಬ ಬೀಳ್ತೈತಿ, ಅದ್ರೊಳಗೆ ತಿಳಿದಿಲ್ಲ ನೀನು.
ಏನಿಲ್ಲ.
ತಮ್ಮ ಹೊತ್ತ ಮುಣಗ್ಲಾಕೈತಂದ್ರ ಜರಾಗ ಒಟ್ಟ ಬರೇ ಮುಂದಕ್ಕೆ ಕರೆದ್ರ ಹುಂಜ ಸಹಿತ ಬಂದು ಬುಟ್ಟಿ ಬಡಿಯಾಗ ಡೊಗತೈತಿ.
ಹೆಂಗ? ಹಾ, ಡೋಗತದ.
ಹಂಗ ನಿನ್ನ ಜೀವಾತ್ಮನು ಹುಂಜ ಬಂದ ನನ್ನ ಶರೀರ ಅಂತ ಬುಟ್ಟಿ ಬಡ್ಯಾಗ ಡೊಗಬೇಕಾಗ್ಯದ.
ಹೌದೌದ್ರಿ.
ನನ್ನ ಶರೀರ ಅನ್ನುವಂಥ ಬುಟ್ಟಿನ ಇರ್ಲಿಕ್ಕಂದ್ರ ಜೀವಾತ್ಮ ಅನ್ನುವಂಥ ಹುಂಜ ಯಾವಲ್ಲಿ ಇರ್ತಿತ್ತಿದು?
ಎಲ್ಲಿರ್ತದ?
ಎಲ್ಲಿ ಇರ್ತಿದ್ದಿ ನೀನು?
ಬೇಕಲ್ಲ.
ಸುಮ್ಮ ಇರ್ಲಾಕಪ್ಪ ನಾಲ್ಕು ದಿವಸ ನಿನಗ ಬಾಡಿಗೆ ಬಾಡಿಗೆ ಎತ್ತಿದ್ದಂಗದಿ ಓ ಲಕ್ಷ್ಮಣ ನೀ ಭೂಮಿ ತಲಿ ಮ್ಯಾಗ.
ಹಾ ಹಾ. ಹಾ, ಹೌದೌದು.
ಸುಮ್ಮ ಎಷ್ಟು ದಿವಸ ದುಡಿತಿ ದುಡಿತಿ ಎಂದು ನಡಿತಿ ನಡಿತಿ, ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ, ನಿನ್ನ ಗ್ಯಾರಂಟಿ ನನಗಿಲ್ಲ.
ಹೆಂಗ? ಏನಿಲ್ಲ.
ಮತ್ತು ನಿನಗೆ ಇದೊಂದು ಹೇಳ್ತೀನಿ ಕೇಳು, ಬಹಿರಂಗದೊಳಗಾದ್ರೂ ನಿನಗೆ ಹೆಣ್ತಿನ ಕಟ್ಕೊಂಡ್ರ ಮೋಕ್ಷ ಮೋಕ್ಷದ ಸತಿಯಿಂದ ಸದ್ಗತಿ.
ಹೆಂಗ? ಹೌದೌದ್ರಿ. ಸತಿಯಿಂದ ಸದ್ಗತಿ.
ನಾನು ಕಟ್ಕೊಂಡ ಸುದ್ದಾಗಿದ್ದೆ ಅಂದ್ರೆ ನೀ ಸತ್ತ ಮೇಲತ್ತ ನೀ ಹೆಂಗ್ ಕೂತದಿಲ್ಲಿ ಕಟ್ಟ ಕಡ ಹಿಂಗ್ ಗಾಡಿ ಕುಣಸ್ಲಾಕ ನೀನ್ ಅಲಾವದ.
ಹಿಂಗ ಗಾಡಿ ಕುಣಸ್ತಾರ.
ಮತ್ತ ನನ್ನ ಜರ್ ಕರ್ತ ಕಟ್ಕೊಂಡಿರ್ಲಿಕ್ಕಂದ್ರ ಇದು ಲಕ್ಷ್ಮಣ ಎದರಾಗ ಸುದ್ದಾಗಿಲ್ಲ ಎತ್ತರ ಇದನ್ನ ಅಡ್ಡಾಡ
ಏನತ್ತಾರ ಇವಂಗ? ಹಾ ಹಾ. ಹ್ಞೂ, ಏನ್ ಅಡ್ಡಾಡ?
ನೋಡ್ರಿ, ಹೊತ್ತೊಂಡು ಕೂಡ ಅಡ್ಡ ಹೋಗ್ಬೇಕತ್ತೀರಿ, ನಾವು ಗೋಟ್ ಹೋಗ್ಬೇಕತ್ತೀರಿ, ಅದನ್ನ ನೀವು ಡಿಸೈಡ್ ಮಾಡ್ಕೊರಿ.
ಹಾ ಹಾ.
ಹಂಗ ನೋಡ, ಇದು ಬಹಿರಂಗದಾಗ, ಇದು ಅಂತರಂಗದೊಳಗ.
ಹಾ ಹಾ. ಹೌದೌದ್ರಿ.
ಶರೀರ ಅನ್ನುವಂಥ ಹೆಂಡತಿ ಸಾತ್ ಕೊಟ್ಟಾಗ ನಾ ಜೀವಾತ್ಮ ಅನ್ನುವಂಥ ಗಂಡ ತಾ ಮಾಡಿರುವಂಥ ಕರ್ಮ ಧರ್ಮ ಹಿಂದಕಿನ ಜನ್ಮದಾಗ ನೀ ಮಾಡಿರುವಂಥ ಕರ್ಮ ಕಳ್ಕೊಬೇಕಾದ್ರನ ಶರೀರ ಅನ್ನುವಂಥ ಹೆಂಡತಿ ನಿನಗೆ ಸಾಥ್ ಕೊಡ್ಬೇಕಾಗ್ಯದೋ ಲಕ್ಷ್ಮಣ.
ಏನ್ ಮಾಡ್ತಾನ? ಹಾ ಹಾ. ಹೌದೌದ್ರಿ.
ಶರೀರ ಅನ್ನುವಂಥದ್ದೊಂದು ಹೆಂಡತಿ, ಜೀವ ಅನ್ನುವಂಥದ್ದೊಂದು ಗಂಡ ಶರೀರ ಅನ್ನುವಂತ ಹೆಂಡತಿ ಸಾಥ ಕೊಟ್ಟಾಗನ ನೀ ಮಾಡಿರುವಂತ ಕರ್ಮ ಕಳ್ಕೊಲಾಕ ನಿನಗೊಂದು ಭೂಮಿ ತಲೆ ಮ್ಯಾಗ ಅವಕಾಶ ಅದ.
ಹಾ ಅವಾಗ ಹೌದೌದು.
ಶರೀರ ಇರ್ಲಿಕ್ಕಂದ್ರ ಯಾವರಿ ಕುಂಡ್ರಾವದಿ ಬಾಂದ ಇದು ಯಾವಾರನಿಂದ?
ಬೇಕಲ್ಲ. ಹಾ ಹಾ.
ಅದಕ್ಕ ತಮ್ಮ ಸಣ್ಣದೊಂದು ನುಡಿ ಹಾಕಿ ಕೊಟ್ಟು ಬಿಡ್ರಿ, ಹೋಗ್ಲಿ.
ಹೆಂಗ?
ಇದಕ್ಕೆ ಬಂದ್ ಏನ್ ಹೇಳ್ತಾರ ನೋಡುನು.
ಹಾ ಹಾ.